ಆ ವಿಷಯದ ಟಾಪಿಕ್ ಏನಂದ್ರೆ, ಮನೆಯಲ್ಲಿ ಪೂಜೆಯನ್ನು ಮಾಡಿ ಮಂತ್ರವನ್ನ ಹೇಳೋದ್ರಿಂದ ದೈವಶಕ್ತಿ ಎಷ್ಟು ದಿನಕ್ಕೆ ಜಾಗೃತಿ ಆಗುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ ಅಂತ. ಈಗ ಪೂಜೆ ಕೈಂಕರ್ಯಗಳನ್ನು ಮಾಡಿದ ಮಾತ್ರಕ್ಕೆ ಎಲ್ಲರ ಮನೆಯಲ್ಲೂ ಕೂಡ ದೈವಶಕ್ತಿ ಜಾಗೃತಿ ಆಗಿರೋದಿಲ್ಲ. ಆದ್ರೆ ಜಾಗೃತಿ ಆಗಿಲ್ಲ ಎಂಬತಕ್ಕಂಥ ಪ್ರಶ್ನೆ ಕೂಡ ಇರೋದಿಲ್ಲ. ಎಲ್ಲಿ ಸರಿಯಾದ ರೀತಿಯಾದಂಥ ಪೂಜೆ ಕೈಂಕರ್ಯಗಳಾಗ್ತಾ ಇರುತ್ತೆ, ನೈವೇದ್ಯ ಆಗ್ತಾ ಇರುತ್ತೆ, ಸಾಧ್ಯವಾದ್ರೆ ಹೋಮ, ಹವನ, ಜಪ, ಉಪವಾಸ, ವ್ರತ, ಕಥೆಯನ್ನ ಹೇಳ್ತಕ್ಕಂಥದ್ದು, ವಿಶೇಷ ಪೂಜೆಗಳಾಗಿರ್ಬೋದು, ಧೂಪದಾರತಿ, ದೀಪದಾರತಿ, ಆಚರಣೆಗಳನ್ನ ಮಾಡ್ತಕ್ಕಂಥದ್ದು, ಕುಂಕುಮವನ್ನ ಕೊಡ್ತಕ್ಕಂಥದ್ದು, ಸೌಭಾಗ್ಯಕ್ಕೆ ಸಂಬಂಧಪಟ್ಟಂತ ಆಚರಣೆಗಳ ಇತ್ಯಾದಿ ಆಚರಣೆಗಳೇನಿರ್ತಾವೆ ಧಾರ್ಮಿಕವಾಗಿ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ, ಅಂಥ ಮನೆಗಳಲ್ಲಿ ದೈವಶಕ್ತಿಯ ಜಾಗೃತಿ ಎಂಬತಕ್ಕಂಥದ್ದು ಆಗಿರುತ್ತೆ ಮತ್ತೆ ಆಗ್ತಾನೂ ಕೂಡ ಇರುತ್ತೆ. ಹಾಗೆ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ಕೂಡ ಲಭ್ಯ ಆಗುತ್ತೆ. ಹಿಂದಿನ ವಿಡಿಯೋದ ವಿಷಯವನ್ನು ಮುಂದುವರಿಸೋದಾದ್ರೆ, ಯಾವೊಬ್ಬ ಮನುಷ್ಯ ಹಿಂದಿನ ಜನ್ಮದಲ್ಲಿ ಕನೆಕ್ಟಿವಿಟಿಯನ್ನು ಹೊಂದಿರ್ತಾನೆ, ಈ ಜನ್ಮದಲ್ಲಿ ಬೇಗ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ಲಭ್ಯ ಆಗುತ್ತೆ. ಏಕೆಂದ್ರೆ ಆ ರೀತಿಯಾದಂಥ ಪೂಜೆ ಕೈಂಕರ್ಯಗಳನ್ನ ಮಾಡಲು, ಜಪತಪಗಳನ್ನು ಮಾಡಲು ಅನುಗ್ರಹವನ್ನ ಒದಗಿಸ್ತಕ್ಕಂಥದ್ದೇ, ಆ ಸೌಲಭ್ಯವನ್ನ, ಅನುಗ್ರಹವನ್ನ ಒದಗಿಸ್ತಕ್ಕಂಥದ್ದೇ ದೈವಶಕ್ತಿ. ಆ ದೈವಶಕ್ತಿಯ ಕಾರಣದಿಂದಾನೇ ಆ ಮನುಷ್ಯ ಮಂತ್ರವನ್ನಾಗ್ಲಿ, ಪೂಜೆಯನ್ನಾಗ್ಲಿ, ಜಪವನ್ನ ಮಾಡ್ಲಿಕ್ಕಾಗ್ಲಿ ಎಲ್ಲರಿಗೂ ಇರ್ತಕ್ಕಂತಹ 24 ಗಂಟೆಗಳ ಅವಧಿಯಲ್ಲಿ ಆ ಮನುಷ್ಯ ಪೂಜೆ ಕೈಂಕರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಯಾವಾಗ ಯಾರು ಪೂಜೆ ಕೈಂಕರ್ಯಗಳನ್ನ ಭಗವಂತನಿಗೆ ಸಂಬಂಧಪಟ್ಟಂತೆ ಮಾಡ್ತಾರೆ, ಆಗ ಭಗವಂತನ ಅನುಮತಿ ಎಂಬತಕ್ಕಂಥದ್ದು ಆ ಜೀವಕ್ಕೆ ಸಿಕ್ಕಿದೆ ಅಂತ ಅರ್ಥ. ಯಾರು ಭಗವಂತನನ್ನ ನಂಬೋದಿಲ್ಲ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಇಲ್ಲ, ಮಾಡೋದಿಲ್ಲ, ಅವರಿಗೆ ಆ ದೈವಶಕ್ತಿಯ ಅನುಗ್ರಹ ಮತ್ತು ಒಪ್ಪಿಗೆ ಅಥವಾ ಅನುಮತಿ ಲಭ್ಯವಾಗಿಲ್ಲ ಅಂತ ಅರ್ಥ. ಯಾರಿಗೆ ದೈವಶಕ್ತಿ ಅನುಗ್ರಹ ಲಭ್ಯವಾಗಿದೆ, ಆಗ ಆ ಒಂದು ಮನಸ್ಸಿನ ಕಾರಣ. ಅದಕ್ಕೋಸ್ಕರ ನೀವು ಯಾವುದೇ ಒಂದು ಭಗವಂತನಿಂದ ನಮ್ಗೆ ವರ ಬೇಕು ಅಂತಾನಾಗ್ಲಿ, ನಮ್ಮ ಇಚ್ಛೆಗಳು ಪೂರ್ತಿ ಆಗ್ಬೇಕು ಎಂಬತಕ್ಕಂಥ ಡಿಮ್ಯಾಂಡ್ ಆಗ್ಲಿ, ಇನ್ನಿತ್ಯಾದಿ ಅಪೇಕ್ಷೆಗಳನ್ನ ನೀವು ಮಾಡದೇ ಇದ್ರೂ ಒಳ್ಳೇದೆ, ಮಾಡಿದ್ರೂ ತಪ್ಪಲ್ಲ. ಆದ್ರೆ ಈ ಅಂಶವನ್ನ ತಿಳಿಬೇಕು. ನೀವು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದೀರಾ ಅಂತಂದ್ರೆ ಆ ಕನೆಕ್ಟಿವಿಟಿ ಲಭ್ಯ ಇದೆ ನಿಮ್ಗೆ ಅಂತ ಅರ್ಥ. ದೈವದ ಅನುಗ್ರಹ ಎಂಬತಕ್ಕಂಥದ್ದು ನಿಮ್ಗೆ ಪ್ರಾಪ್ತಿಯಾಗಿರುವ ಕಾರಣ ದೈವದ ಪೂಜೆಗೆ ಅವಕಾಶ ಲಭ್ಯವಾಗಿದೆ.
ನೀವು ಕಲ್ಲಿನ ರೂಪದಲ್ಲಿ ಪೂಜಿಸ್ತೀರೋ, ಮೂರ್ತಿ ರೂಪದಲ್ಲಿ ಪೂಜಿಸ್ತೀರೋ, ಆಕೃತಿ ರೂಪದಲ್ಲಿ ಪೂಜಿಸ್ತೀರೋ, ನಿರಾಕಾರ ರೂಪದಲ್ಲಿ ಪೂಜಿಸ್ತೀರೋ, ಚಿತ್ರಪಟಗಳ ರೂಪದಲ್ಲಿ ಪೂಜಿಸ್ತೀರೋ, ಮಾನಸಿಕವಾಗಿ ಪೂಜಿಸ್ತೀರೋ, ಅರ್ಚನೆ ಮಾಡ್ತೀರೋ, ಯಾವ ರೂಪದಲ್ಲೂ ಭಗವಂತನ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ನಿಮಗೆ ಇದ್ದಂತಹ ಪಕ್ಷದಲ್ಲಿಯೇ ಆ ಆಚರಣೆ ಮಾಡಲು ದೇಹ ನಡೆಯೋದು, ನಾಲಿಗೆ ನುಡಿಯೋದು, ಮನಸ್ಸು ಆಚರಣೆಯನ್ನ ಮಾಡಲು ಸಿದ್ಧವಾಗೋದು. ಹೀಗಿದ್ದಾಗ ಯಾವುದೇ ಒಂದು ದೈವಿಕ ಆಚರಣೆಯನ್ನು ನೀವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಹೆಚ್ಚು ಹೆಚ್ಚು ದಿನದಿಂದ ದಿನಕ್ಕೆ ನೀವು ಸಕಾರಾತ್ಮಕತೆಯನ್ನ ಹೆಚ್ಚುಗೊಳಿಸಿದರೆ ದೈವಶಕ್ತಿಯ ಜಾಗೃತಿ ಕ್ಷಿಪ್ರಗತಿಯಲ್ಲಿ ಕೆಲವೇ ದಿನಗಳಲ್ಲಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾನು ಮೊದಲೇ ಹೇಳಿದಂತೆ ದೇಹದ, ಜೀವದ ಆಚರಣೆಯ ಗುಣದ ಲಕ್ಷಣಗಳು ಕೂಡ ಅನಿವಾರ್ಯ. ಇದು ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಅವರು ಹಿಂದಿದ್ದೇ ಕಾರ್ಯವನ್ನು ಮಾಡಿಸ್ತಾರೆ, ಅದರಿಂದಾಗಿ ಮೊದಲೇ ಜಾಗೃತವಾಗಿರುತ್ತೆ. ಇಲ್ಲ, ಈ ಜನ್ಮದಲ್ಲಿ ಭೌತಿಕ ಜೀವನವನ್ನು ಮಾಡ್ತಕ್ಕಂತಹ ಆಚಾರ ವಿಚಾರಕ್ಕೆ ಹುಟ್ಟು ಬಂದಿತ್ತು ಜೀವ, ಆ ಕಾರಣಕ್ಕೆ ದೈವವನ್ನ ಸ್ಮರಿಸ್ತಕ್ಕಂತಹ ವಿಧಾನದಲ್ಲಿ ಪೂಜೆಯನ್ನು ಮಾಡ್ತಾ ಇಲ್ಲ, ಮಂತ್ರವನ್ನ ಹೇಳ್ತಾ ಇಲ್ಲ, ಭಕ್ತಿ ಆಚರಣೆಯನ್ನು ಮಾಡ್ತಾ ಇಲ್ಲ. ಆದ್ರೆ ಒಂದು ಸಂದರ್ಭ ಎಂತಕ್ಕಂಥದ್ದು ಬರುತ್ತೆ, ಭಾಗ್ಯೋದಯ ಎಂತಕ್ಕಂಥದ್ದು. ಯಾಕೆಂದ್ರೆ ಎಲ್ಲಾ ಜೀವಗಳು ಜೀವನ ಪರ್ಯಂತ ನೀನು ಹೀಗೆ ಬದುಕುವಂತ ಅವಕಾಶ ಇಲ್ಲ. ಕರ್ಮಾನುಸಾರ ದೈವತ್ವವನ್ನ ತಂದಿದ್ದಂತಹ ಪಕ್ಷದಲ್ಲಿ ದೈವಿಕ ಆಚರಣೆ, ದಿವ್ಯತ್ವವನ್ನ ತಂದಿದ್ರೆ ದಿವ್ಯ ಆಚರಣೆ, ಮನುಷ್ಯ ಜೀವನದ ಆಚರಣೆ ತಂದ್ರೆ ಮನುಷ್ಯಾಚರಣೆ, ಮೃಗದ ಆಚರಣೆಯನ್ನ ತಂದ್ರೆ ಮೃಗದ ಆಚರಣೆ. ಹಾಗೆ ಯಾವ್ಯಾವ ಬುದ್ಧಿಗಳ ಅನುಸಾರವಾಗಿ ಪೂರ್ವ ಜನ್ಮದಲ್ಲಿ ಹುಟ್ಟಿ ಆ ಕರ್ಮಗಳನ್ನ ಜೊತೆ ಜೊತೆಗೆ ತಂದಿರ್ತಾರೆ, ಆಚರಣೆಗಳನ್ನು ನಡೆಸ್ತಾರೆ. ಇದರಲ್ಲಿ ಶ್ರೇಷ್ಠವಾದದ್ದು ಅಂದ್ರೆ ದೈವಿಕ ಆಚರಣೆ. ಯಾವಾಗ ಭಾಗ್ಯೋದಯ ಎಂದು ಉತ್ಪನ್ನವಾಗುತ್ತೆ ಆ ಸಂದರ್ಭದಲ್ಲಿ ಮನುಷ್ಯ ಭೌತಿಕ ಜೀವನವನ್ನು ಮಾಡ್ತಾ ಇದ್ರು ಕೂಡ ನಂತರದಲ್ಲಿ ದೈವಿಕ ಆಚರಣೆಗೆ ಹೋಗ್ತಾನೆ. ಆ ಸಂದರ್ಭದಲ್ಲೂ ಕೂಡ ದೈವದ ಅನುಗ್ರಹ ಎಂಬತಕ್ಕಂಥದ್ದು ಸ್ವಲ್ಪ ತಡ ಆಗ್ಬೋದು ಜಾಗೃತಿ ಆಗ್ಲಿಕ್ಕೆ, ಆದ್ರೆ ಆಗುತ್ತೆ. ಆ ಒಂದು ಜೀವ ಮಂತ್ರಕ್ಕೆ ಸಂಬಂಧಪಟ್ಟಂತೆ ತನ್ನನ್ನ ತಾನು ತೊಡಗಿಸ್ಕೋಬೇಕು ಅಂದ್ರೆ ಮಂತ್ರ ಕೂಡ ಸುಮ್ ಸುಮ್ನೆ ಸಿಗೋದಿಲ್ಲ. ದೈವದ ಅನುಗ್ರಹವನ್ನ ಪಡಿಲಿಕ್ಕೆ ಆ ಮಂತ್ರ ಕೂಡ ಸುಮ್ಮನೆ ಸಿಗೋದಿಲ್ಲ. ನೀವು ಬೇಕಾದ್ರೆ ನೋಡಿ, ಅಥರ್ವಣ ವೇದದಲ್ಲಿ ಆಗಿರ್ಬೋದು, ಋಗ್ವೇದದಲ್ಲಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಸಾವಿರ ಸಾವಿರ ಲಕ್ಷ ಮಂತ್ರಗಳಿದ್ದಾವೆ. ಯಾರಿಗೆ ಸಿಕ್ಕಿದೆ ಮಂತ್ರ? ಒಂದೇ ಮಂತ್ರ ಒಂದು ಜೀವವನ್ನು ಕಲ್ಯಾಣ ಮಾಡ್ಬೋದು, ಉದ್ಧಾರ ಮಾಡ್ಬೋದು. ಎಷ್ಟು ಜನಕ್ಕೆ ಸಿಕ್ಕಿದೆ ಮಂತ್ರ? ಈಗ ಒಂದು ಮಂತ್ರ ಸಿಕ್ಕಿದೆ ಅಂದ್ರೆ ದೈವಶಕ್ತಿಯ ಅನುಗ್ರಹ ಎಂಬತಕ್ಕಂಥದ್ದು ಆ ಜೀವಕ್ಕೆ ಲಭ್ಯವಿದೆ ಅಂತ ಅರ್ಥ. ಆ ಸಂದರ್ಭಕ್ಕೆ ನೀವು ಪಠಿಸಿದಾಗ ನಿಮಗೆ ಮಂತ್ರದ ಫಲ ಎಂಬತಕ್ಕಂಥದ್ದು ತಕ್ಷಣ ದೊರೆಯಲಿ ಅಥವಾ ದೊರೆಯದೆ ಇರಲಿ, ಆ ಮಂತ್ರ ಎಂಬತಕ್ಕಂಥದ್ದು ನಿಮಗೆ ದೊರಕಿದೆ ಅಂದ ಮೇಲೆ ದೈವದ ಅನುಗ್ರಹ ಎಂಬತಕ್ಕಂಥದ್ದಿದೆ. ತಡವಾಗಿ ಕೂಡ ನಿಮಗೆ ಫಲಗಳು ಲಭ್ಯವಾಗ್ತಾ ಇದ್ರೆ ಪರೀಕ್ಷೆಗಳು ಎಂಬತಕ್ಕಂಥದ್ದು ನಿಮ್ಮ ಸುತ್ತ ನಿರ್ಮಾಣವಾಗಿದೆ ಅಂತಾನೆ ಅರಿಬೇಕು. ಇದು ದೈವಿಕಾಚರಣೆ. ಈ ದೈವಿಕ ವಿಚಾರಗಳನ್ನ ಬಹಿರಂಗಗೊಳಿಸ್ಲಿಕ್ಕೆ ಬರೋದಿಲ್ಲ. ಆದ್ರೆ ನಾನಿಲ್ಲಿ ವಿಡಿಯೋದಲ್ಲಿ ಹೇಳಿದ ಮಾತ್ರಕ್ಕೆ ಏನು ಎಲ್ಲರಿಗೂ ಸಿಗುತ್ತೆ ಅಂತಿಲ್ಲ. ಯಾರಿಗೆ ಪರೀಕ್ಷೆ ಆಗ್ತಾ ಇರುತ್ತೆ ಆ ಮನುಷ್ಯನಿಗೆ ನಿದ್ದೆನೆ ಬರುತ್ತೆ ಈ ವಿಡಿಯೋ ನೋಡುವಾಗ. ಇಲ್ಲ ಇದೇನಪ್ಪ ಇದ್ರಲ್ಲಿ ಏನೇನೋ ಹೇಳ್ತಾರೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಮುಂದಕ್ಕೆ ಹೋಗ್ಬಿಡ್ತಾರೆ. ಯಾರಿಗೆ ಪರೀಕ್ಷೆ ನಡಿಬೇಕಾಗ ಈ ವಿಷಯಗಳು ಲಭ್ಯ ಆಗೋದೇ ಇಲ್ಲ, ಗೊತ್ತಿದ್ರೆ ಎಚ್ಚೆತ್ಕೊಬಿಡ್ತಾರೆ. ಅದಕ್ಕೋಸ್ಕರ ದೊರೆಯೋದಿಲ್ಲ. ಏಕೆಂದ್ರೆ ನಮ್ಗೆ ನೋಡಿ ಎಷ್ಟೆಷ್ಟು ಪುಸ್ತಕದಲ್ಲಿ ಎಷ್ಟೆಷ್ಟು ಜ್ಞಾನ ಇಲ್ಲ, ಯಾವ ಯಾವ ರೀತಿಯಾದಂಥ ವಿದ್ಯೆ ಇಲ್ಲ. ಸೂರ್ಯ ವಿದ್ಯೆ ಏನಾಗಂದ್ರೆ ಏನು ಸಹಾಯವನ್ನು ಮಾಡ್ಕೋಬಹುದು, ಯಾವ ಸಹಾಯ ಇರಲಿ, ಆ ರೀತಿಯಾದಂಥ ಒಂದು ಸ್ಥಿತಿ, ಕೈಯಲ್ಲಿ ಬೆಂಕಿಯನ್ನು ಉತ್ಪನ್ನ ಮಾಡ್ತಕ್ಕಂತಹ ಅದು ಸಾಮಾನ್ಯನ ಜ್ಞಾನ ಎಂಬತಕ್ಕಂಥದ್ದು ಇದ್ದೇ ಇದೆ, ಬಲ ಎಂಬತಕ್ಕಂಥದ್ದು ಇದ್ದೇ ಇದೆ. ಆದ್ರೆ ಎಷ್ಟು ಜನಕ್ಕೆ ಗೊತ್ತು, ಎಷ್ಟು ಜನ ಕಾರ್ಯಾಚರಣೆಯನ್ನು ಮಾಡ್ತಾರೆ? ಇದರ ಅರ್ಥ ಇಷ್ಟೇ, ಮಂತ್ರಗಳು ನಿಮಗೆ ದೊರೆತಿದ್ದಂತಹ ಪಕ್ಷದಲ್ಲಿ ಅದು ಅನುಗ್ರಹವೇ ಸರಿ. ಏಕೆಂದ್ರೆ ಎಷ್ಟೆಷ್ಟು ಕೋಟಿ ಮಂತ್ರ ಇದೆ, ಲಕ್ಷ ಮಂತ್ರಗಳಿದ್ದಾವೆ, ಅದೆಲ್ಲವನ್ನು ಕೂಡ ಹೇಳಲಿಕ್ಕಾಗೋದಿಲ್ಲ, ಲಭ್ಯ ಆಗೋದಿಲ್ಲ. ಎದುರಿಗೆ ಕೂಡ ಹಣ ಇದ್ದರೂ ಕೂಡ ಯಾರ ಭಾಗ್ಯದಲ್ಲಿಲ್ಲ. ಎದುರಿಗೆ ಹಣ ಬಿದ್ದಿರುತ್ತೆ, ಅವರ ಭಾಗ್ಯದಲ್ಲಿ ಇಲ್ದೋದ್ರೆ ಬೇಡಪ್ಪ ಅದ್ರಲ್ಲಿ ಬಾಂಬ್ ಬಿದ್ರೆ ಸಿಡಿದ್ಬಿಟ್ರೆ ನಾನು ಸುತ್ತೋಗ್ಬಿಡ್ತೇನೆ ಅಂತ ಮುಟ್ಟೋದಿಲ್ಲ. ಯಾಕೆ? ಭಾಗ್ಯದಲ್ಲಿಲ್ಲ ಅದು. ಭಾಗ್ಯದಲ್ಲಿದ್ರೆ ಅಯ್ಯೋ ಏನೋ ಭಗವಂತ ಕೊಟ್ಟಿರ್ಬೇಕು, ಏನೋ ಇದೆಯೇನೋ ನೋಡೋಣ, ಅಯ್ಯೋ ನಿನ್ನೆ ಮೊನ್ನೆ ಎಲ್ಲ ನಾನು ಪೂಜೆ ಮಾಡ್ತಾ ಇದ್ದೆ, ಒಂದು ವರ್ಷದಿಂದ ನಮ್ಮ ಹಿರಿಯವರೆಲ್ಲ ಏನೋ ನಮ್ಮ ಮನೆಯವರೆಲ್ಲ ಏನೋ ಪೂಜೆ ಮಾಡ್ತಾ ಇದ್ರು, ಅದಕ್ಕೆ ಭಗವಂತನೇ ಏನೋ ಒಂದು ಕೊಟ್ಟಿರ್ಬೋದ ನೋಡೋಣ ಅಂತ ಹೋಗ್ತಾನೆ ಭಾಗ್ಯದಲ್ಲಿದ್ರೆ. ಲಕ್ಷ್ಮೀಮಾತೆ ಹೇಳ್ತಾಳೆ, ನಾನು ಎಲ್ಲರಿಗೂ ಒಲಿಯೋದಿಲ್ಲಪ್ಪ, ಯಾರು ನನ್ನ ಕೃಪೆಗೆ ನನ್ನ ಕರುಣೆಗೆ ಪಾತ್ರರಾಗಿರ್ತಾರೋ ಅವ್ರಿಗೆ ನಾನು ಒಲಿತೇನೆ ಅಂತ. ಇದರ ಅರ್ಥ ಇಷ್ಟೆ, ತಾಯಿಯ ಅನುಗ್ರಹ ಇದ್ದಂತಹ ಪಕ್ಷದಲ್ಲಿ ಆಗ ಆ ಒಂದು ಅನುಕೂಲ ಆಗಿರ್ಬೋದು, ಹಣ ಆಗಿರ್ಬೋದು ಲಭ್ಯ ಆಗುತ್ತೆ. ಇಲ್ದಿದ್ದಂತಹ ಪಕ್ಷದಲ್ಲಿ ಆ ಒಂದು ವಸ್ತು ಕೂಡ ಬಾಂಬಾಗಿ ಅಥವಾ ಹಾವಾಗಿ ಕಾಣಿಸ್ಬೋದು. ಈ ವಿಷಯವನ್ನು ನಾನು ಇಲ್ಲಿ ಏಕೆ ತಗೊಂಡೆ ಅಂದ್ರೆ, ಯಾರಿಗಾದ್ರೂ ಕೂಡ ಒಂದು ಮಂತ್ರ ದೊರೆಯುತ್ತೆ ಅಂತಂದ್ರೆ ಈ ಮಂತ್ರದಲ್ಲೆಲ್ಲ ಏನಾಗುತ್ತೆ, ನಾವು ಬೇಕಾದಷ್ಟು ಬೆಳಗಿಂದ ಸಂಜೆವರೆಗೂ 24 ಗಂಟೆ ಮಾತನಾಡ್ತಾ ಇರ್ತೇವೆ. ಅದಂಗೆ ಇದ್ರೂ ಒಂದು ಮಾತು, ಇದ್ರಲ್ಲಿ ಏನ್ ಬರುತ್ತೆ, ದಡ್ರು ಹೋಗಿ ಕೂತ್ಕೊಂಡು ಅದನ್ನ ಎಲ್ಲ ಹೇಳ್ತಾ ಅವ್ರು ಮಾಡ್ತಾರೆ. ಈ ತರ ಭ್ರಮೆ ಉಂಟಾಗುತ್ತೆ. ಮಂತ್ರ ಬಾಯಲ್ಲಿ ಬಂದಂತಹ ಪಕ್ಷದಲ್ಲೂ, ಪುಸ್ತಕದಲ್ಲಿದ್ದಂತಹ ಪಕ್ಷದಲ್ಲೂ, ಆಚರಣೆಯಲ್ಲಿ ಬಂದಂತಹ ಪಕ್ಷದಲ್ಲೂ ಎಲ್ಲಿ ನಂಬಿಕೆ ಎಂಬತಕ್ಕಂಥದ್ದೇ ಏಟು ಬೀಳುತ್ತೆ. ನಂಬಿಕೆಗೆ ವಿಷಪ್ರಾಶಾನವಾಗುತ್ತೆ.
ಅಂತಹ ಸಂದರ್ಭದಲ್ಲಿ ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ಲಭ್ಯವಾಗೋದಿಲ್ಲ. ಮಂತ್ರ ಎಂಬತಕ್ಕಂಥದ್ದು ಕೇವಲ ಪದವಾಗಿ ಉಳಿಯುತ್ತೆ. ಆದ್ರೆ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ತಾ ಆ ಒಂದು ನಂಬಿಕೆಯನ್ನಿಟ್ಟು ಮಂತ್ರವನ್ನ ಹೇಳೋದ್ರಿಂದ ದೈವಶಕ್ತಿ ಅನುಗ್ರಹ ಎಂಬತಕ್ಕಂಥದ್ದು ಕ್ಷಿಪ್ರವಾಗಿ ಆಗುತ್ತೆ. ಆ ಸಂದರ್ಭದಲ್ಲಿ ನೀವು ನೋಡಿ ಮಂತ್ರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಹಲವಾರು ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳು ಬಂದಿದೆ ಅಂದ್ರೆ ದೈವಿಕ ಅನುಗ್ರಹ ಆಗಿದೆ ಅಂತ ಅರ್ಥ. ನೀವು ಒಳ್ಳೆ ಸರಿ ಹೇಳ್ತೀರಾ, ದೈವಿಕ ಅನುಗ್ರಹ ಆದ್ರೂ ಒಳ್ಳೇದಾಗ್ಬೇಕು, ಯಾಕೆ ಕೆಟ್ಟದ್ದಾಗತ್ತೆ? ಮನೆಯಲ್ಲಿ ಶುದ್ಧಾಚರಣೆಯನ್ನ ಮಾಡಿಲ್ಲ, ಮಂತ್ರ ಹೇಳ್ತಾ ಇದ್ದೀರಾ. ಮನಸ್ಸನ್ನ ಶುದ್ಧವನ್ನ ಮಾಡಿಲ್ಲ, ಮಂತ್ರ ಹೇಳ್ತಾ ಇದ್ದೀರಾ, ದೈವಿಕ ಶಕ್ತಿ ಅನುಗ್ರಹ ಆಗಿದೆ, ಅದು ಬರ್ಬೇಕು ಅನ್ಕೊಳ್ಳುತ್ತೆ, ಬರಕ್ಕಾಗೋದಿಲ್ಲ. ಮನೆ ಕಲುಷಿತವಾಗಿದೆ, ಮನಸ್ಸು ಕಲುಷಿತವಾಗಿದೆ, ಆಚರಣೆ ಕಲುಷಿತವಾಗಿದೆ, ಆ ಮನೆಯಲ್ಲಿ ನಡೀತಕ್ಕಂಥ ಕಾರ್ಯಗಳು ಕಲುಷಿತವಾಗಿದ್ದಾವೆ. ಆಗ ದೈವಿ ಶಕ್ತಿಯ ಮಂತ್ರವನ್ನ ಹೇಳ್ತಾ ಇದ್ದೀರಾ, ಅದು ಹೇಗ್ ಬರುತ್ತೆ? ಶುದ್ಧ ಶಕ್ತಿ, ಸಕಾರಾತ್ಮಕ ಶಕ್ತಿ, ದೈವಿಕ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಅವರಿಗೆ ಅದೇ ವಾತಾವರಣ ಬೇಕು. ನೀವು ಕರೆದು ಆ ವಾತಾವರಣ ನಿರ್ಮಾಣ ಮಾಡ್ಲಿಲ್ಲ ಅಂದ್ರೆ ಆ ಸಂದರ್ಭದಲ್ಲಿ ಬಾಧೆ ಎಂತಕ್ಕಂಥದ್ದು ಅವಶ್ಯವಾಗಿ ಆಗುತ್ತೆ. ನೀವೇನಪ್ಪ ಈಗ ಒಂದು 70-80 ಕೆಜಿ ಇದ್ದೀರಾ, ಒಂದು 100 ಕೆಜಿ ಇದ್ದೀರಾ, ಇಲ್ಲ 50-60 ಕೆಜಿ ಇದ್ದೀರಾ ಅನ್ಕೊಳ್ಳಿ, ಹೆಣ್ಮಕ್ಳು ಗಂಡ್ಮಕ್ಳು ಯಾರೋ. ಒಂದು ಬಾಗ್ಲಿದೆ ಚೆಕ್ ಮಾಡೋ ಅಂಥದ್ದು, ಅದರಲ್ಲಿ ಕೇವಲ ಹೋಗ್ತಕ್ಕಂಥವ್ರು ಯಾರು? ಒಂದು 40 ಕೆಜಿ ಒಳಪಟ್ಟವ್ರು, 5 ಅಡಿ ಇರೋರು 40 ಕೆಜಿ ಒಳಪಟ್ಟವ್ರು. ಇಲ್ಲಿ ಇನ್ನೊಂದು ಬಾಗ್ಲಿದೆ, ಅದು ಕೂಡ ಅಷ್ಟೇ ಲಿಮಿಟೆಡ್ ಒಂದಿದೆ. ನೀವು ಅದಕ್ಕಿಂತ ಹೈ ಆಗಿದ್ದೀರಾ, ಅಂದ್ರೆ ತೂಕ ಜಾಸ್ತಿ ಇದ್ದೀರಾ, ದಪ್ಪ ಜಾಸ್ತಿ ಇದ್ದೀರಾ, ಉದ್ದ ಜಾಸ್ತಿ ಇದ್ದೀರಾ. ನೀವು ಹೋಗಿ ಹೋಗಿ ಅಂದ್ರೆ ಹೇಗೆ ಹೋಗ್ತೀರಾ? ಆ ಕಡೆ ನಿಂತ್ಕೊಂಡು ಏ ಬಾ ಏ ಬಾ, ಇಲ್ಲಿ ದಾರಿ ಇದೆ ಬಾ, ಏ ದಾ ಬಾ ಅಂತ ಕರೆದ್ರೆ ನಿಮಗೆ ಕೋಪ ಬರುತ್ತೋ ಇಲ್ವೋ? ನೀವು ಮನುಷ್ಯನಾಗಿಯೇ ಆ ಒಂದು ಬಾಗಿಲು ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ದೇಹ ಆ ಒಂದು ಬಾಗಿಲ ಮೂಲಕ ಮುಂದಕ್ಕೆ ಹೋಗ್ಲಿಕ್ಕಾಗೋದಿಲ್ಲ, ಕರಿತಾನೆ ಇದ್ದಾರೆ ಅಂತ ಅಂದ್ರೆ ನಿಮಗೆ ಕೋಪ ಬರುತ್ತೆ. ಅಂದ್ರೆ ದೈವಿಕ ಅನುಗ್ರಹ ಇರುತ್ತೆ, ಅವರದೇ ಆದಂತ ಶಕ್ತಿ, ಸಾಮರ್ಥ್ಯ, ಅವ್ರದೇ ಆದಂತ ವಾತಾವರಣ ಎಂತಕ್ಕಂಥದ್ದು ಇದೆ. ಹಾಗಿದ್ದಾಗ ನೀವು ಮಂತ್ರವನ್ನು ಹೇಳ್ತಾನೆ ಇರೋದು, ಶುದ್ಧ ಮಾಡ್ದೇನೆ ಇರೋದು. ಹಾಗಿದ್ದಾಗ ಮಂತ್ರ ಹೇಳೋದು ಬಾ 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 ಅನ್ನೋದು, ಅವ್ರಿಗೆ ಬರೋಕ್ಕಾಗೋದಿಲ್ಲ. ಹಾಗೇನ್ ಮಾಡ್ತಾರೆ, ಕೋಪ ಮಾಡ್ಕೋತಾರೆ ಅವಶ್ಯವಾಗಿ. ಅಂತ ಸಂದರ್ಭದಲ್ಲಿ ಬಾಧೆಗಳಾಗ್ತಾವೆ. ಅದಕ್ಕೆ ದೈವಿಕ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಂತ್ರವನ್ನೇನು ಯಾರು ಹೇಳ್ಬಾರ್ದಂತಿಲ್ಲ, ಎಲ್ಲ ಹೇಳ್ಬೋದು. ಮಂತ್ರವನ್ನು ಹೇಳಿದಾಗ ದೈವಶಕ್ತಿ ಜಾಗೃತಿ ಆಗ್ತಾರೆ. ಆ ಮಂತ್ರಗಳು ಸಂಕೇತ ದೈವಶಕ್ತಿ, ಮಂತ್ರಶಕ್ತಿ, ದೈವಶಕ್ತಿ, ಅವ್ರು ಜಾಗೃತಿ ಆದ್ರೆ ಬರ್ತಾರೆ. ಅಂತ ವಾತಾವರಣ ಇರಬೇಕು. ಆ ವಾತಾವರಣವನ್ನು ಸೃಷ್ಟಿಸ್ತಾ ಇದ್ರೆ ಏನಾಗುತ್ತೆ, ಸಮಸ್ಯೆ ಆಗುತ್ತೆ. ಅದಕ್ಕೋಸ್ಕರ ಬಂದಾಗ ಸಮಸ್ಯೆಗಳು ಉಂಟಾಗ್ತವೆ ಸರಿಯಾದ ವಾತಾವರಣ ಇಲ್ಲದಿದ್ದಂಥ ಪಕ್ಷದಲ್ಲಿ. ಈ ಅಂಶವನ್ನು ಅವಶ್ಯವಾಗಿ ನೀವು ಗಮನಿಸಬೇಕು. ಮಂತ್ರವನ್ನ ಯಾರು ಬೇಕಾದ್ರೂ ಕೂಡ ಅವಶ್ಯವಾಗಿ ಹೇಳ್ಬೋದು, ಅದ್ರ ಶುದ್ಧಾಚರಣೆ ಆ ಧಾರ್ಮಿಕ ಆಚರಣೆಯ ಅಂತರ್ಗತದಲ್ಲಿ ಹೇಳ್ಬೇಕು ಅನ್ನೋದು ಇದಕ್ಕೆ. ಯಾಕೆಂದ್ರೆ ಬಂದ ನಂತರದಲ್ಲಿ ನೀವು ಸರಿಯಾಗಿ ಆಚರಣೆ ಮಾಡಲಿಲ್ಲ ಅಂದ್ರೆ ಬಾಧೆಗಳು ಗ್ಯಾರಂಟಿ 100%. ಅದಕ್ಕೋಸ್ಕರ ಮಂತ್ರಗಳನ್ನ ಹೇಳುವಾಗ ದೈವಿಶಕ್ತಿ ಅವಶ್ಯವಾಗಿ ಜಾಗೃತಿ ಆಗ್ತಾರೆ.
ಅವರವರ ಆತ್ಮಶಕ್ತಿಯ ಬಲ, ಜೀವಾತ್ಮದ ಸಂಪರ್ಕ, ದೈವಿಕತ್ವಕ್ಕೆ ಸಂಬಂಧಪಟ್ಟಂತೆ ಅದು ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಂಡಿರೋ ಕಾರಣದ ಆಧಾರದ ಮೇಲೆ ಆ ಮನೆಯಲ್ಲಿ, ಕುಟುಂಬದಲ್ಲಿ ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ, ಜಾಗೃತಿ ಆಗುತ್ತೆ. ಅಂದರೆ ಎಷ್ಟೋ ಮನೆಗಳಲ್ಲಿ ಒಂದು ಫೋಟೋನೇ ಪೂಜೆ ಮಾಡ್ತಾ ಇರಲಿ ಅಥವಾ ಮೂರ್ತಿನೇ ಪೂಜೆ ಮಾಡ್ತಾ ಇರಲಿ, ಅವರ ಯಥಾಶಕ್ತಿ ಮತ್ತು ಬರೀ ಕಳಸಾನೇ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು, ಕೇವಲ ದೀಪವನ್ನು ಬೆಳಗಿಸ್ಕೊಂಡು ಪೂಜೆ ಮಾಡ್ತಾ ಇದ್ರು ಕೂಡ ಎಷ್ಟೆಷ್ಟು ಸಂಕೇತಗಳು ಲಭ್ಯವಾಗ್ತವೆ. ಅದೆಲ್ಲ ದೈವಿಕ ಜಾಗೃತಿ ಕಾರಣದಿಂದ. ನೀವು ಅನ್ಕೊಂಡಿರ್ತೀರ ಏನೋ ಒಂದು ಕಾರ್ಯ ಮಾಡ್ಬೇಕಂದ್ರೆ ದಿಢೀರನೆ ನಿಮ್ಗೆ ಆಗೋದಿಲ್ಲ ಅಂತ ಅನ್ಕೊಳ್ಳಿ ಮನಸ್ಸಿಗೆ, ಅಯ್ಯೋ ಹೀಗಾಗ್ಬಿಡ್ತಲ್ಲ, ಅದಾಗಿದ್ರೆ ಚೆನ್ನಾಗಿತ್ತು, ನಮ್ಮ ಕಾರ್ಯ ಆಗಿದ್ರೆ ಚೆನ್ನಾಗಿತ್ತು, ಈ ಥರ ಏನೋ ಒಂದು ನಿಮ್ಮ ಅಭಿಲಾಷೆಗಳು, ವ್ಯವಹಾರನೋ ಮನೆನೋ ಮದ್ವೆನೋ ಇತ್ಯಾದಿ ಯಾವುದೋ ಒಂದು ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಮನಸ್ಥಿತಿ ಬಂದಾಗ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಆಗುಹೋಗುಗಳೇನಿದೆ ಅದು ನೀವು ಅನ್ಕೊಂಡ ರೀತಿಯಾಗಿ ಆಗ್ತಕ್ಕಂಥದ್ದು. ಇದೆಲ್ಲ ದೈವಿಕ ಜಾಗೃತಿಯ ಕಾರಣದಿಂದ, ದೈವಿಕ ಅನುಗ್ರಹ ಕಾರಣದಿಂದ. ಯಾಕೆಂದ್ರೆ ಅವ್ರು ನಿಮ್ಮ ಪ್ರಾರ್ಥನೆಯನ್ನ, ನಿಮ್ಮ ಮನಸ್ಸಿನ ಸ್ಥಿತಿಯನ್ನು ಓದ್ತಾರೆ, ಕೇಳ್ತಾರೆ, ಸದಾ ಕನೆಕ್ಟ್ ಇರ್ತಾರೆ. ಹಾಗಾಗಿ ಅಂತ ಆಚರಣೆಗಳೇನಾಗ್ತಾವೆ ಅವು ಫಲಿಸ್ತಾವೆ. ನಿಜ ಮನಸ್ಸಿನಿಂದ ಆಡುವಂತಹ, ನಿಜ ಮನಸ್ಸಿನಿಂದ ಮಾಡುವಂತಹ ಸಂಕಲ್ಪಗಳೆಲ್ಲವೂ ಕೂಡ ನಿಜವಾಗ್ತಾವೆ. ಅದಕ್ಕೆ ಕಾರಣ ದೈವಿಕ ಜಾಗೃತಿ, ಮನೆಯಲ್ಲಿ ದೈವಿಕ ಜಾಗೃತಿ ಆಗಿರೋದೇ ಕಾರಣ ಆಗಿರುತ್ತೆ. ಅದರಿಂದಾಗಿ ಪೂಜೆಯನ್ನು ಮಾಡಿ, ಮಂತ್ರವನ್ನು ಮಾಡಿ, ಶುದ್ಧಾಚರಣೆಯನ್ನು ಅವಶ್ಯವಾಗಿ ಮಾಡಿ, ಅದರಿಂದಾಗಿ ದೈವಿಕ ಜಾಗೃತಿ ಎಂಬತಕ್ಕಂಥದ್ದು ಬಂದು ನಿಲ್ಲಿಸುತ್ತೆ. ಒಂದಿನ ಆಚರಣೆಯನ್ನು ಮಾಡಿದ ಸಾಲದು, ಅದನ್ನು ಉಳಿಸ್ಕೋಬೇಕಂದ್ರೆ ಅವ್ರ ವಾತಾವರಣ ಹೇಗೆ ಅದೇ ರೀತಿಯಾಗಿ ನೀವು ಆ ಒಂದು ಸ್ಥಿತಿ ಸ್ವರೂಪವನ್ನ ಮನೆಯಲ್ಲಿ ಉಳಿಸ್ಕೊಳ್ಳಿಕ್ಕೆ ಸಕಾರಾತ್ಮಕ ವಾತಾವರಣ ಅವಶ್ಯವಾಗಿರ್ಬೇಕು. ಆ ಮನೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಒಂದು ಶುದ್ಧಾಚರಣೆಗೆ ಒಳಪಡ್ಬೇಕು. 3 ಜನ ಚೆನ್ನಾಗಿರೋದು, ಇನ್ನೊಂದು 2 ಜನ ಕುಡಿಯೋದು ಅಥವಾ ಬೇಡದ ಕಾರ್ಯಗಳನ್ನು ಮಾಡೋದು, ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ ಇದ್ರು ಕೂಡ ಅಷ್ಟೇ ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ಇರುತ್ತೆ. ಕಷ್ಟ ಕಾರ್ಪಣ್ಯಗಳು ಸಾಲ್ ಮುಂದಾಗ್ ಸಾಲ್ ಮುಂದಾಗ್ ನೀವು ಕೇಳದಿದ್ರು ಬರ್ತಾರೆ. ಯಾಕೆಂದ್ರೆ ದೈವಿಕ ಶಕ್ತಿ ಏನ್ ಮಾಡ್ಬೇಕಂತಿಲ್ಲ, ಅಪಚಾರ ಎಂಬತಕ್ಕಂಥದ್ದಾದ ದುಷ್ಟಶಕ್ತಿಗೆ ದ್ವಾರ ತೆರೆದಂತೆ ಅವು ಬಂದು ಸೇರ್ಕೊಂಡ್ಬಿಡ್ತವೆ. ಯಾರಲ್ಲಿ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡಿಸ್ತಾರೆ. ಹಾಗಾಗಿ ದೂಷಿತ ವಾತಾವರಣ, ಕೆಲ ಆಧ್ಯಾತ್ಮಿಕ ನಿಯಮಗಳೆಂಬತಕ್ಕಂಥದ್ದಿದೆ, ಆ ನಿಯಮಗಳನ್ನು ಕೂಡ ಪಾಲಿಸ್ತಕ್ಕಂಥದ್ದು ಅಗತ್ಯ. ಒಟ್ಟಾರೆಯಾಗಿ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಾವು ಕೇಳಲಿಕ್ಕಾಗಲ್ಲ, ತಿಳ್ಕೊಳಕ್ಕಾಗಲ್ಲ, ನೀವು ಹೇಳಿದ ಪ್ರಕಾರ ನಮ್ಗೆ ಭಯ ಆಗುತ್ತೆ, ಆ ಥರದಲ್ಲಿ ಏನ್ ಬೇಡ. ಭಗವಂತನಲ್ಲಿ ಶರಣಾಗಿ ಮಾರ್ಗವನ್ನು ಅವಶ್ಯವಾಗಿ ಕೊಡ್ತಾರೆ ಅವರು. ಅದರಂತೆ ಆಚರಣೆಯನ್ನ ನೀವು ಅವಶ್ಯವಾಗಿ ಮಾಡ್ಕೊಂಡು ಹೋಗ್ಬೋದು. ದೈವಿಕ ಆಚರಣೆಯನ್ನ ಮಾಡಿ, ಪೂಜೆಯನ್ನು ಮಾಡಿ, ಮಂತ್ರ ಜಪವನ್ನು ಕೂಡ ಮಾಡಿ. ದೈವಿಕ ಜಾಗೃತಿಯಿಂದ ಏನಾಗುತ್ತೆ ಎಂಬುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಈಗ ಸಮಯ ಆಗಿದೆ. ಮುಂದಿನ ದಿನಗಳ ಸಾಧ್ಯವಾದ ಧ್ಯಾನಾಭ್ಯಾಸವನ್ನು ಕೂಡ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ವೀಕ್ಷಣೆ ಮಾಡಿಕೊಂಡು ಮಾಟ ಮತ್ತು ಸಮಸ್ಯೆ ಕೂಡ ನಿವಾರಣೆ ಮಾಡ್ಬೋದು.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆ, ಅಂಗಡಿಗಳು, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತೀಕ, ತಲೆಗೆ ಪ್ರತೀಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಂದ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.